ಹಲೋ ಫ್ರೆಂಡ್ಸ್, ಇವತ್ತು ನಾವು ಮಸಾಲ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡ್ವಿ. ನನ್ನ ಮಗಳು ಹೇಗಿದೆ ಅಂತ ಹೇಳ್ತಿದ್ದಾಳೆ.
ಹೇಗಿದೆ ರೊಟ್ಟಿ? ಹೇಗಿದೆ? Thank you.
ನೋಡೋಣ ಏನೇನೆಲ್ಲ ಐಟಮ್ಸ್ ಬೇಕು, ಯಾವ ಥರ ಎಲ್ಲ ಮಾಡೋದು ಅಂತ. ಮೊದಲಿಗೆ ನಿಮಗೆ ಎಷ್ಟು ರೊಟ್ಟಿ ಬೇಕೋ ಅಷ್ಟು ಅಕ್ಕಿ ಹಿಟ್ಟು ತಗೊಳ್ಳಿ. ಆಮೇಲೆ ಕರಿಬೇವು, ಹಸಿರು ಮೆಣಸಿನ್ಕಾಯಿ, ಒಂದು ಕಟ್ಟು ಸಬ್ಬಸಿಗೆ ಸೊಪ್ಪು, ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕ್ಯಾರೆಟ್ ಎರಡು ಚಿಕ್ಕದು, ಆಮೇಲೆ ಎರಡು ಈರುಳ್ಳಿ, ಮತ್ತು ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸ್ಕೊಳ್ಳಿ. ಈ ಹದಕ್ಕೆ ಕಲಸ್ಕೊಳ್ಳಿ. ನಿಮಗೇನಾದರೂ ಅಕಸ್ಮಾತ್ ತಟ್ಟಬೇಕಾದ್ರೆ ಇಲ್ಲ ಹಂಚ್ ಮೇಲೆ ಹಾಕೋಕಾದ್ರೆ ತೆಳ್ಳಗೆ ಅನಿಸಿದರೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಿ ಗಟ್ಟಿ ಮಾಡ್ಕೊಳ್ಳಿ. ಈ ಥರ ಆಗಿದೆ. ಒಂದು ಬಾಳೆದೆಲೆಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸವರ್ಕೊಬಿಟ್ಟು ಈ ಥರ ತಟ್ಟಿ. ಈಗ ರೊಟ್ಟಿ ರೆಡಿ ಆಯಿತು, ಬೇಯ್ತಾ ಇದೆ, ಆಗಿದೆ. ನನ್ನ ಮಗಳಿಗೆ ಕೊಟ್ಟು ಹೇಗಿದೆ ನೋಡೋಣ.
ಹೇಗಿದೆ ರೊಟ್ಟಿ? ಹೇಗಿದೆ?
ಅವಳಂತೂ ಸೂಪರ್ ಅಂದ್ಲು. ದಯವಿಟ್ಟು ನೀವೊಂದ್ಸಲ ಟ್ರೈ ಮಾಡಿ ಹೇಗಿದೆ ಹೇಳಿ. Thank you for watching.